ಅಂಕೋಲಾ ತಾಲೂಕಿನ ಪೂಜ್ಗೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪುಸ್ತಕ ಬಿಡುಗಡೆ ಮತ್ತು ನಿವೃತ್ತ ಉಪನ್ಯಾಸಕರನ್ನ ಸನ್ಮಾನಿಸುವ ಕಾರ್ಯಕ್ರಮ ನಡೆಯಿತು.
ನಾಗರಾಜ್ ಮಂಜುಗುಣಿ ನೇತೃತ್ವದಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದ ಆಶ್ರಯದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮತ್ತು ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ಸೇವಾನಿವೃತ್ತಿ ಹೊಂದಿರುವ ಪ್ರಾಚಾರ್ಯರು ಮತ್ತಿತರ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮ ಕಾಲೇಜಿನ ಸಭಾಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಹಳೆ ವಿದ್ಯಾರ್ಥಿನಿ ದೀಪಾ ಶೆಟ್ಟಿ ನಾಯ್ಕ್ ಬರೆದ ಗೋಕರ್ಣ ದೇವಾಲಯಗಳು ಕೃತಿ ಬಿಡುಗಡೆಗೊಳಿಸಿದ ಹಿರಿಯ ಕತೆಗಾರ ಡಾಕ್ಟರ್ ರಾಮಕೃಷ್ಣ ಗುಂದಿ ಮಾತನಾಡಿ, ವಿದ್ಯಾರ್ಥಿಗಳು ಓದುವ ಹವ್ಯಾಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಯಬೇಕು ಎಂದು ಕರೆ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಶಿವಾನಂದ ನಾಯಕ್ ಮಾತನಾಡಿ, ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ನಿವೃತ್ತಿ ಸಂದರ್ಭದಲ್ಲಿ ಗೌರವಿಸುವ ಸಂಪ್ರದಾಯ ಅವರ ಸೇವೆಗೆ ನೀಡುವ ಗೌರವವಾಗಿದೆ ಎಂದರು.
ಇವತ್ತು ಮೂರು ವ್ಯಕ್ತಿಗಳನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ರಿ. ಜೊತೆಯಲ್ಲಿ ಒಬ್ಬ ಪ್ರತಿಭಾನ್ವಿತೆಯನ್ನ ಇದೇ ವೇದಿಕೆಯಲ್ಲಿ ಸನ್ಮಾನಿಸಿದ್ರಿ. ಹಾಗೆ ಸವಿತಾ ನಾಯಕರನ್ನ ಸನ್ಮಾನಿಸಿದ್ರಿ. ಇವರನ್ನೆಲ್ಲ ವ್ಯಕ್ತಿಗಳನ್ನ ಸನ್ಮಾನಿಸಿದ್ರಿ. ಆದರೆ ಪ್ರಾಮಾಣಿಕವಾಗಿ ನಾವು ಒಪ್ಪಿಕೊಳ್ಬೇಕಾದಂಥದ್ದು, ಇವತ್ತು ಮಾಡಿದಂಥದ್ದು ಆ ವ್ಯಕ್ತಿಗಳಿಗೆ ಸನ್ಮಾನ ಅಲ್ಲ, ಅವರ ವ್ಯಕ್ತಿತ್ವಕ್ಕೆ ಮಾಡಿದಂಥ ಸನ್ಮಾನ. ವ್ಯಕ್ತಿ ಬೇರೆ, ವ್ಯಕ್ತಿತ್ವ ಬೇರೆ. ಬಹುಶಃ ನಾವು ವ್ಯಕ್ತಿಯಾಗಿ ಬದುಕ್ತೇವೆ. ನಮ್ಮ ಚಟುವಟಿಕೆಗಳ ಮೂಲಕವಾಗಿ, ನಮ್ಮ ದೈನಂದಿನವಾದಂತಹ ನಡವಳಿಕೆಗಳ ಮೂಲಕವಾಗಿ, ನಮ್ಮ ಭಾವನಾತ್ಮಕವಾದಂಥ ಸಂಬಂಧಗಳ ಮೂಲಕವಾಗಿ ನಾವು ನಮ್ಮ ವ್ಯಕ್ತಿತ್ವವನ್ನು ಅನಾವರಣಗೊಳಿಸಿಕೊಳ್ತಾ ಹೋಗ್ತೇವೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ಬದುಕಿನಲ್ಲಿ ಅನೇಕ ಕಷ್ಟ ಬಂದರೂ ಕೂಡ, ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಅನೇಕ ತೊಡರುಗಳು ಬಂದರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ತಾವು ಒಪ್ಪಿಕೊಂಡಂತ
ಸನ್ಮಾನ ಸ್ವೀಕರಿಸಿದ ಕಾಲೇಜಿನ ಪ್ರಾಚಾರ್ಯ ವಿದ್ಯಾನಾಯಕ್ ಮಾತನಾಡಿ, ವೃತ್ತಿ ಜೀವನದಲ್ಲಿ ಸಾಕಷ್ಟು ಜನರು ನೀಡಿರುವ ಸಹಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ನಿಜಕ್ಕೂ ದುಃಖ ಆಗ್ತಾ ಇದೆ. ನಂದು ಈ ದಿನ ನನ್ನ ವೃತ್ತಿ ಜೀವನದ ಕಟ್ಟಕಡೆಯ ದಿನ. ಈ ವೃತ್ತಿ ಜೀವನದಲ್ಲಿ ನಿಜವಾಗಿಯೂ, ಯಾಕಂದ್ರೆ ನಿನ್ನೆ ಅದ್ಧೂರಿಯಾಗಿ ನನ್ನೆಲ್ಲ ಉಪನ್ಯಾಸಕ ಬಾಂಧವರು, ಬೋಧಕೇತರ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಸಂಘಟಿಸಿದ್ರು. ನಿನ್ನೆಯ ಒಂದು ಸಂಘಟನೆಯ ನಂತರ ಇವತ್ತು ಇಂದು ಹಳೆಯ ವಿದ್ಯಾರ್ಥಿ ಸಂಘದ ವತಿಯಿಂದ ಇನ್ನೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ವಿದ್ಯಾರ್ಥಿಗಳು ನಿಜವಾಗಿ ಅನಂತ್ ಕಟ್ಟಿಮನಿ ನಮ್ಮ ಕಾಲೇಜಿನ ಯಾಕೋ ಏನೋ ತುಂಬಾ ಅಚ್ಚುಮೆಚ್ಚಾಗಿದ್ರು. ಈಗಲೂ ಕೂಡ ಅವ್ರು ಎಲ್ಲೇ ಇರ್ಲಿ, ಎಷ್ಟೇ ದೂರದಲ್ಲಿರ್ಲಿ, ಮೇಡಮ್ ಅಂತ ಹೇಳಿ ಕರೆದು ಮಾತನಾಡಿಸುವ ರೀತಿ ಆ ಅವಧಿಯಲ್ಲಿ ನಮ್ಮ ಮನಸ್ಸು ತುಂಬಾ ಸಂತೋಷ ಆಗ್ತದೆ. ನಿಜವಾಗಿಯೂ ನಾನು ಉಪನ್ಯಾಸಕಿ ಆದದ್ದು ಸಾರ್ಥಕ ಆಯಿತು ಎನ್ನುವಂತ ಮನೋಭಾವ ಬರ್ತದೆ. ಇವತ್ತು ಬೆಳಿಗ್ಗೆ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು, ನನಗೆ ಗೊತ್ತಿಲ್ಲ.
ಸನ್ಮಾನಿತರಾದ ವಿಶ್ರಾಂತ ಪ್ರಾಚಾರ್ಯೆ ಜ್ಯೋತಿ ನಾಯಕ್, ಗುಮಾಸ್ತ ಗಣಪತಿ ಭಟ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಗ್ರಂಥಪಾಲಕಿ ಡಾಕ್ಟರ್ ಸವಿತಾ ನಾಯಕ್ ಅವರನ್ನ ಹಳೆ ಬ್ಯಾಚಿನ ವಿದ್ಯಾರ್ಥಿಗಳು ವಿಶೇಷ ಸನ್ಮಾನ ನೀಡಿ ಗೌರವಿಸಿದರು. ಕಾಲೇಜು ವಿದ್ಯಾರ್ಥಿನಿ ನಾಗರತ್ನ ಗೌಡ ಇವರಿಗೆ ಕಾವ್ಯ ಸ್ಪರ್ಧೆ ಬಹುಮಾನ ಹಾಗೂ ಗ್ರಂಥಾಲಯವನ್ನ ಬಳಸಿಕೊಂಡ ಬಗ್ಗೆ ಬೆಸ್ಟ್ ರೀಡರ್ ಲೈಬ್ರರಿ ಯೂಸರ್ ಎಂಬ ವಿಶೇಷ ಪ್ರಶಂಸಾ ಪತ್ರ ನೀಡಿ ಗೌರವಿಸಿ ಉತ್ತಮ ಭವಿಷ್ಯಕ್ಕೆ ಪ್ರೋತ್ಸಾಹಿಸಿ ಶುಭ ಕೋರಲಾಯಿತು. ಹಳೆ ವಿದ್ಯಾರ್ಥಿಗಳು ಅನಿಸಿಕೆ ವ್ಯಕ್ತಪಡಿಸಿ ಗುರುವಂದನೆ ಸಲ್ಲಿಸಿದರು. ಉಪನ್ಯಾಸಕರುಗಳಾದ doctor Vijaya Patil, professor Narayana Swamy, doctor Rajeshwari K, doctor M Veena, professor Aigal, ಹಳೆ ವಿದ್ಯಾರ್ಥಿ ಸಂಘದ ಪಲ್ಲವಿ ಶೆಟ್ಟಿ, ಅನಂತ ಕಟ್ಟಿಮನೆ, ಶ್ರೀನಿವಾಸ್ ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿಗಳು ಆದಿ ಮತ್ತಿತರರು ಉಪಸ್ಥಿತರಿದ್ದರು. ಯುವ ಲೇಖಕಿ ದೀಪಾ ನಾಯ್ಕ ಕೃತಿಯ ಕುರಿತು ಮಾತನಾಡಿದರು. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನಾಗರಾಜ ಮಂಜುಗುಣಿ ಸ್ವಾಗತಿಸಿದರು. ಪ್ರಾಧ್ಯಾಪಕ ಸತೀಶ್ ಮಾಲೆ ಕಾರ್ಯಕ್ರಮ ನಿರ್ವಹಿಸಿದರು. Canara plus news, Ankola.